ಮತ್ತೆ ಬಂತು ನೋಡಿ ಮಂಗಳೂರು, ಕರ್ನಾಟಕದ ಕರಾವಳಿಯ ಬಂದರು ನಗರ. ಇಲ್ಲಿನ ಜನರ ಉತ್ಸಾಹ, ಸಾಧನೆ, ವೈವಿಧ್ಯತೆಗಳಿಗೆ ಕೊನೆ ಮೊದಲಿಲ್ಲ. ಇವರ ಸಾಧನೆಗೆ ಇತ್ತೀಚಿನ ಸೇರ್ಪಡೆ ಕಲಾಂಗಣ್. ಕೊಂಕಣಿಯಲ್ಲಿ ಕಲಾಂಗಣ್ ಅಂದರೆ ಕನ್ನಡದಲ್ಲಿ ಕಲೆಗಳ ಅಂಗಳ ಎಂದರ್ಥ. ಸಮಸ್ತ ಕೊಂಕಣಿ ಜನರ ಕಲೆ ಸಂಸ್ಕೃತಿಯ ತಾಣವಾಗಿ ಅರಳಿರುವ ಕಲಾಂಗಣ್ ನಿಜಕ್ಕೂ ಒಂದು ಅದ್ಭುತ ಸೃಷ್ಟಿ.
ಕರಾವಳಿಯ ಸುಂದರ ನಗರ ಮಂಗಳೂರಿನ ಕಲಾತ್ಮಕತೆಗೆ ಈಗ ಕಲಾಂಗಣ್ಣ ಸೇರ್ಪಡೆಯಾಗಿದೆ. ಹೆಸರಿಗೆ ಅನ್ವರ್ಥವಾಗಿ ಕಲಾ ಶ್ರೀಮಂತಿಕೆಯ ಭವನ ಕಲಾಂಗಣ್ ಭವ್ಯವಾಗಿ ನಿಂತಿದೆ. ಖ್ಯಾತ ರಂಗಕರ್ಮಿ, ಚಲನಚಿತ್ರ ನಟ ನಾಸಿರುದ್ದೀನ್ ಶಾ ಕಳೆದ ಡಿಸೆಂಬರ್ ತಿಂಗಳಿನಲ್ಲಿ ಕಲಾಂಗಣ್ಣನ್ನು ಉದ್ಘಾಟಿಸಿದರು.
ಈ ನಮ್ಮ ಸುಮಾರು ವರ್ಷದ ಕನಸು ಈಗ ನನಸಾಗಿದೆ. ಕಲಾಂಗಣ್ ಎಂಬ ಒಂದು ಸುಂದರವಾದ ಸಂಸ್ಥೆ ನಾವು ಕಟ್ಟಿಯಾಗಿದೆ. ಈ ಕಲಾಂಗಣದಲ್ಲಿ ನಾಟಕಕ್ಕೋಸ್ಕರ ಒಂದು ವಿಶಾಲ ಓಪನ್ ಏರ್ ಥಿಯೇಟರ್ ರಂಗಮಂಚ ತಯಾರಾಗಿದೆ.
नंडेन घाला लोणचें जावं घालता दोस बापय पुसता रोस होकले नीट बस.
ಸಂಸ್ಕೃತಿ ನಮ್ಮ ಅಮೂಲ್ಯ ಪರಂಪರೆ. ಅದರೊಂದಿಗೆ ಬದುಕುವುದು, ಅದನ್ನು ಆಸ್ವಾದಿಸುವುದು ಮತ್ತು ಅದನ್ನು ಸಲಹಿ ಮುಂದಿನ ಪೀಳಿಗೆಗೆ ನೀಡುವುದು ನಮ್ಮ ಕರ್ತವ್ಯ. ಇದು ಕಲಾಂಗಣ್ಣ ಧ್ಯೇಯವಾಕ್ಯ. ಕಲಾಂಗಣ್ಣ ಅಂಗಳದಲ್ಲಿ ಒಂದು ಬಯಲು ರಂಗಮಂದಿರ, ಮತ್ತೊಂದು ಒಳರಂಗಮಂದಿರ, ಚಾಪ್ರ ಪ್ರತಿಭಾಶಾಲಾ, ಡಯೇಜಾ ಪುಂಜೋ ಮತ್ತು ಒಂದು ಪುಸ್ತಕ ಭಂಡಾರ ಇವಿಷ್ಟೂ ನೆಲೆ ನಿಂತಿವೆ.
ನಾಟಕ ಮಾಡುವವರಿಗೆ, ನಾಟಕ ರಂಗದಲ್ಲಿದ್ದವರಿಗೆ ಕಲಾಂಗಣ ಖಂಡಿತವಾಗಿ ಒಂದು ಸ್ವರ್ಗವೆಂದು ಹೇಳಿ ನಾವು ಭಾವಿಸ್ತೇವೆ. ಇಲ್ಲಿ ನಮಗೆ ಭೇಟಿ ಕೊಟ್ಟ ಎಲ್ಲರೂ ಈ ಒಂದು ಇಲ್ಲಿಯ ಒಂದು ವ್ಯವಸ್ಥೆಯನ್ನು ವರ್ಣಿಸಿದ್ದಾರೆ, ಸಂತೋಷ ವ್ಯಕ್ತಪಡಿಸಿದ್ದಾರೆ. ಅವರ ಸಹಕಾರವನ್ನು ನಮಗೆ ಪೂರ್ತಿ ಕೊಡ್ತೇವೆ ಎಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಇಲ್ಲಿ ಕೊಂಕಣಿ ಮಾತ್ರ ಅಲ್ಲ, ಲೋಕಲ್ ಲ್ಯಾಂಗ್ವೇಜಸ್ ಎಲ್ಲದಕ್ಕೆ ಇಲ್ಲಿ ಒಂದು ಆಸ್ಪದ ಉಂಟು.
ಕಲಾಂಗಣ್ಣ ರೂವಾರಿ ಎರಿಕ್ ಒಜೇರಿಯೋ. ಕೊಂಕಣಿ ಕಲೆ, ಸಂಸ್ಕೃತಿಯ ಸಂರಕ್ಷಣೆ ಹಾಗೂ ಅಭಿವೃದ್ಧಿಗಾಗಿ ಇವರ ಪರಿಶ್ರಮವನ್ನು ಮೆಚ್ಚಿ ರಾಜ್ಯ ಸರ್ಕಾರ ಇವರಿಗೆ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ.